ಓಕೆ, ನೀವು ಆತ್ಮಗಳ ಬಗ್ಗೆ ಮಾತಾಡಿದ್ರಿ, ಭೂತ ಪ್ರೇತಗಳ ಬಗ್ಗೆ ಮಾತಾಡಿದ್ರಿ. ಒಂದು ಆತ್ಮ ಇರ್ಬೋದು, ಅದೇ ಪರ್ಸನ್ಗೆ ಯಾಕೆ ಹೋಗಿ ಸೇರ್ಕೊಳ್ಳುತ್ತೆ? ಬೇರೆ ಪರ್ಸನ್ನ ಸೆಲೆಕ್ಟ್ ಮಾಡ್ಕೋಬಹುದಲ್ಲ?
ಇಲ್ಲ ಆ ವ್ಯಕ್ತಿಗೆ ಆ ಫ್ಯಾಮ್ಲಿ ಇನ್ನೂ ಬದುಕಬೇಕಾಗಿತ್ತು, ನನ್ನ ಮೊಮ್ಮಕ್ಕಳು ಇನ್ನೂ ನಾನು ಜೀವನ ಮಾಡಬೇಕಾಗಿತ್ತು ಅಂತ ಇಟ್ಕೊಳ್ಳಿ.
ಹ್ಮ್.
ಆಗ ಆ ವ್ಯಕ್ತಿ ಸತ್ತಾಗ ಏನಾಗುತ್ತಂದರೆ ಅವರ ಫ್ಯಾಮ್ಲಿ ಮೆಂಬರ್ಸ್ಗೆ ಅದು ಒಂದು ಕನೆಕ್ಟ್ ಆಗುವಂಥದ್ದು ಇರುತ್ತೆ.
ಓಕೆ.
ಕೆಲವೇನು ಮಾಮೂಲಿಗೆ ದಾರಿಲಿ ಹೋಗ್ತಾ ಇರ್ತಾರೆ, ಆ ಸಬ್ಕಾನ್ಷಿಯಸ್ ಮೈಂಡ್ಗೆ ಬೇರೆ ಎಲ್ಲೂ ಇರೋಕೆ ಅದಕ್ಕೆ ಪ್ಲೇಸು ಸಿಕ್ಕಿರೋದಿಲ್ಲ ಅಥವಾ ಬೇರೆ ಬಾಡಿ ಅದಕ್ಕೆ ಸಿಕ್ಕಿರೋದಿಲ್ಲ.
ಹ್ಮ್ ಹ್ಮ್.
ಆ ಟೈಮಲ್ಲಿ ಆಟೋಮೆಟಿಕ್ ಆಗಿದ್ದು ಹೋಗಿ ಅವರಲ್ಲಿ ಕನೆಕ್ಟ್ ಆಗುವಂತಹ ಚಾನ್ಸಸ್ಸು ಇರುತ್ತೆ.
ಹ್ಮ್. ಓಕೆ, ಒಂದು ಆತ್ಮ ಎಷ್ಟು ವರ್ಷಗಳ ಕಾಲ ಅದು ಜೀವಂತವಾಗಿರುತ್ತೆ ಸತ್ತ ನಂತರ?
ಅಥವಾ ಅಲ್ಲಿರೋಂಥ ಜನಗಳ ಮೇಲೆ ಗಮನವನ್ನು ಕೊಡುತ್ತೆ. ಎಲ್ಲ ಆದಮೇಲೆ 11 ದಿನ ನಾವು ತಿಥಿ ಇನ್ನೊಂದು ಮತ್ತೊಂದು ಅಂತ ನಾವು ಏನು ಮಾಡ್ತೀವಿ, ಅದು ಮಾಡಿದಾಗ ಏನಾಗುತ್ತೆ ಅಂದರೆ ಅದು ಒಂದು ಮೆಂಟಲಿ ಪ್ರಿಪೇರ್ ಆಗುತ್ತೆ.
ಹ್ಮ್. ಓಕೆ.
ಅಂದರೆ ಇವ್ರು ಇಷ್ಟೆಲ್ಲ ಮಾಡಿದ್ರು ಅಂದರೆ ನಾನು ಸತ್ತೋಗಿದ್ದೀನಿ, ಈಗೆಲ್ಲ ಮುಗೀತು, ಈಗ ಏನೋ ನಾನು ಕರ್ಮ ಸಹ ಮಾಡಿಬಿಡ್ತಾ ಇದ್ದಾರೆ ಅಂತ ಈ ಅಲ್ಲಿಗೆ ನನಗೂ ಇದಕ್ಕೂ ಋಣ ತೀರ್ತು. ಒಂದು 50% ಆತ್ಮಗಳೇನು ಮಾಡುತ್ತೆ, ಬೇರೆ ಜನ್ಮವನ್ನು ತಗೊಳ್ಳೋಕ್ಕೆ ಅಂತ ಅದು ಗ್ರೇಟ್ ಕಾನ್ಷಿಯಸ್ಗೆ ಹೊರಟೋಗುತ್ತೆ.
ಹ್ಮ್ ಹ್ಮ್.
ಇನ್ನು 50 ಪ್ರೇತಾತ್ಮಗಳು ಒಪ್ಪೋದಿಲ್ಲ, ಓ ಇನ್ನೂ ಏನೋ ಇದೆ ಯಾಕೆ ಹೋಗಬೇಕು, ಇನ್ನೂ ಸ್ವಲ್ಪ ದಿನ ಇರೋಣ.
ಓಕೆ. ಓಕೆ, ಆತ್ಮಗಳಿಗೆ ಶೇಪ್ ಇರುತ್ತಾ?
ಖಂಡಿತವಾಗ್ಲೂ ಆತ್ಮಗಳಿಗೆ ಯಾವುದೇ ಶೇಪ್ ಇರೋದಿಲ್ಲ.
ನಾವು ಕೆಲವೊಂದನ್ನು ನೋಡ್ತೀವಿ, ವೈಟ್ ಕಲರ್ ಇರುತ್ತೆ, ಬ್ಲ್ಯಾಕ್ ಕಲರಲ್ಲಿ ನೋಡ್ತಾ ಇರ್ತೀವಿ.
ಅದು ಈಗ ನೀರನ್ನು ಹೇಗೆ ಒಂದು ಜಗ್ಗೆ ಹಾಕಿದಾಗ ಜಗ್ ರೂಪದಲ್ಲಿ ಕಾಣುತ್ತೆ, ಅದು ಬಕೆಟ್ಗೆ ಹಾಕಿದಾಗ ಬಕೆಟ್ ರೂಪದಲ್ಲಿ ಕಾಣುತ್ತೆ.
ಓಕೆ.
30% ಪ್ರೇತಾತ್ಮಗಳು ಏನು ಮಾಡುತ್ತೆ ಅಂದರೆ ಈ ಅಮಾವಾಸ್ಯೆ ಹುಣ್ಣಿಮೆಗೆ ಅದು ಅದೇ ಇದು ಬೇಗ ಆಚೆ ಬರೋದು, ನಂಗೆ ಅದು ತಿನ್ನಬೇಕು ಇದು ತಿನ್ನಬೇಕು ಅನ್ನೋದು, ಅಥವಾ ದೇವಸ್ಥಾನಕ್ಕೆ ಹೋದಾಗ ಅದು ತನ್ನ ಒಂದು ವೈಬ್ರೇಷನನ್ನು ಶುರು ಮಾಡ್ಕೊಳ್ಳೋದು, ಹೀಗೆಲ್ಲ ಆಗುತ್ತೆ.
ಓಕೆ.
ಅಂದರೆ ಆಗ ಇವ್ರ ಮೈಂಡ್ ಏನಾಗಿರುತ್ತೆ, ಫುಲ್ಲಾಗಿ ಆ ಪ್ರೇತ ಅಂದರೆ ಇನ್ನೊಂದು ಸಬ್ಕಾನ್ಷಿಯಸ್ ಮೈಂಡ್ಗೆ ಫುಲ್ ಅಡಿಕ್ಟ್ ಆಗಿ ಇದು ಫುಲ್ ನಮ್ಮ ಆತ್ಮಶಕ್ತಿ ಫುಲ್ಲು ಕಮ್ಮಿ ಆಗಿರುತ್ತೆ, ಅದಕ್ಕಿಂತ ಜಾಸ್ತಿ ಅದರ ಆತ್ಮಶಕ್ತಿ ವರ್ಕ್ ಮಾಡ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಅಂಥ ಸಂದರ್ಭದಲ್ಲಿ ಮಾತ್ರ ಮೈ ಮೇಲೆ ಬಂದು ಮಾತಾಡೋಂತಹ ಸಾಧ್ಯತೆಗಳಿರುತ್ತೆ.
ಓಕೆ, ನೀವು ಆತ್ಮಗಳ ಬಗ್ಗೆ ಮಾತಾಡಿದ್ರಿ, ಭೂತ ಪ್ರೇತಗಳ ಬಗ್ಗೆ ಮಾತಾಡಿದ್ರಿ. ಒಂದು ಆತ್ಮ ಇರ್ಬೋದು, ಒಬ್ಬ ಪರ್ಸನ್ ನಾವೇ ನೋಡಿರ್ತೀವಿ, ಇವ್ರಿಗೆ ಬಂದು ಸೇರ್ಕೊಂಡಿದೆ ಅಂತ ಹೇಳ್ತಾರೆ. ಅದೇ ಪರ್ಸನ್ಗೆ ಯಾಕೆ ಹೋಗಿ ಸೇರ್ಕೊಳ್ಳುತ್ತೆ? ಬೇರೆ ಪರ್ಸನ್ನ ಸೆಲೆಕ್ಟ್ ಮಾಡ್ಕೋಬಹುದಲ್ಲ?
ಅದು ಹಲವಾರು ವಿಧಾನಗಳಿರುತ್ತೆ.
ಓಕೆ.
ಈಗ ಒಂದು ವ್ಯಕ್ತಿ ಮೇಲೆ ಇನ್ನೊಂದು ವ್ಯಕ್ತಿಗೆ ದ್ವೇಷ ಇತ್ತು ಅಂತ ಇಟ್ಕೊಳ್ಳಿ, ಸತ್ತಾಗ ಅವ್ರ ಮೈಂಡ್ಗೆ ಕನೆಕ್ಟ್ ಆಗೋ ಸಾಧ್ಯತೆಗಳಿರುತ್ತೆ.
ಹ್ಮ್ ಹ್ಮ್.
ಇಲ್ಲ ಆ ವ್ಯಕ್ತಿಗೆ ಆ ಫ್ಯಾಮ್ಲಿ ಇನ್ನೂ ಬದುಕಬೇಕಾಗಿತ್ತು, ನನ್ನ ಮೊಮ್ಮಕ್ಕಳು ಇನ್ನೂ ನಾನು ಜೀವನ ಮಾಡಬೇಕಾಗಿತ್ತು ಅಂತ ಇಟ್ಕೊಳ್ಳಿ.
ಹ್ಮ್ ಹ್ಮ್.
ಆಗ ಆ ವ್ಯಕ್ತಿ ಸತ್ತಾಗ ಏನಾಗುತ್ತಂದರೆ ಅವರ ಫ್ಯಾಮ್ಲಿ ಮೆಂಬರ್ಸ್ಗೆ ಅದು ಒಂದು ಕನೆಕ್ಟ್ ಆಗುವಂಥದ್ದು ಇರುತ್ತೆ.
ಓಕೆ.
ಕೆಲವೇನು ಮಾಮೂಲಿಗೆ ದಾರಿಲಿ ಹೋಗ್ತಾ ಇರ್ತಾರೆ, ಆ ಸಬ್ಕಾನ್ಷಿಯಸ್ ಮೈಂಡ್ಗೆ ಬೇರೆ ಎಲ್ಲೂ ಇರೋಕೆ ಅದಕ್ಕೆ ಪ್ಲೇಸು ಸಿಕ್ಕಿರೋದಿಲ್ಲ ಅಥವಾ ಬೇರೆ ಬಾಡಿ ಅದಕ್ಕೆ ಸಿಕ್ಕಿರೋದಿಲ್ಲ.
ಹ್ಮ್ ಹ್ಮ್.
ಆ ಟೈಮಲ್ಲಿ ಆಟೋಮೆಟಿಕ್ ಆಗಿದ್ದು ಹೋಗಿ ಅವರಲ್ಲಿ ಕನೆಕ್ಟ್ ಆಗುವಂತಹ ಚಾನ್ಸಸ್ಸು ಇರುತ್ತೆ.
ಹ್ಮ್. ಓಕೆ.
ಅದು ಸೆಲೆಕ್ಟ್ ಅಂತಲ್ಲ, ಇದೇ ಮಾಡ್ಕೋಬೇಕು ಅದೇ ಮಾಡ್ಕೋಬೇಕಂತಿಲ್ಲ.
ಹ್ಮ್ ಹ್ಮ್ ಹ್ಮ್.
ಹಲವಾರು ಥರ ಅದು ಈ ಥರ ಅಂತ ನಾವು ಅದನ್ನು ಡಿಸೈಡ್ ಮಾಡೋಕ್ಕಾಗೋದಿಲ್ಲ.
ಓಕೆ, ಒಂದು ಆತ್ಮ ಎಷ್ಟು ವರ್ಷಗಳ ಕಾಲ ಅದು ಜೀವಂತವಾಗಿರುತ್ತೆ ಸತ್ತ ನಂತರ?
ಇದು ಎಷ್ಟು ವರ್ಷಗಳ ಕಾಲ ಜೀವಂತವಾಗಿರೋ ಅನ್ನೋ ಪ್ರಶ್ನೆನೇ ಬರೋದಿಲ್ಲ.
ಓಕೆ.
ಯಾಕೆಂದರೆ ಇವತ್ತು ಸತ್ತರೆ ಅದು 11 ದಿನದವರೆಗೂ ಅಂತೂ ಅದು ಆತ್ಮ ಎಲ್ಲೂ ಹೋಗೋದಿಲ್ಲ.
ಓಹೋಹೋ.
ಯಾಕೆಂದರೆ ಅದು ಅದರ ಮೈಂಡಿಂದ ಇನ್ನೂ ಸೆಂಟಿಮೆಂಟ್ ಅನ್ನೋದು ಆಚೆ ಬಂದಿರೋದಿಲ್ಲ.
ಹ್ಮ್ ಹ್ಮ್.
ಒಂದು ಸೆಂಟಿಮೆಂಟ್ ಅಂತಿರುತ್ತೆ, ಅಯ್ಯೋ ನಾನು ಸತ್ತೋದ್ನೆ, ಅದು ಬಾಡಿ ಮೇಲೆ ಇರ್ಬೋದು ಅಥವಾ ಅವರ ರಿಲೇಷನ್ ಮೇಲೆ ಇರ್ಬೋದು, ಹೆಂಡತಿ ಮಕ್ಕಳ ಮೇಲೆ ಇರ್ಬೋದು, ಅಥವಾ ಏನೋ ಒಂದು ಮೈಂಡಿಂದ ಅದು ಆಚೆ ಬಂದಿರೋದಿಲ್ಲ.
ಹ್ಮ್ ಹ್ಮ್.
ಆಗೇನು ಮಾಡುತ್ತೆ, ಅದು 11 ದಿನ ವೆಯ್ಟ್ ಮಾಡುತ್ತೆ.
ಓಕೆ.
ಅಂದರೆ ಬಾಡಿ ಸುತ್ತು ಅಷ್ಟಿದೆ ಅಷ್ಟು ಅದು ಇದಾಗೋ ತನಕ ಬಾಡಿ ಸುತ್ತು ಇರುತ್ತೆ. ಆಮೇಲೆ ಮನೆ ಕಡೆ ಗಮನವನ್ನು ಕೊಡುತ್ತೆ ಅಥವಾ ಅಲ್ಲಿರೋಂಥ ಜನಗಳ ಮೇಲೆ ಗಮನವನ್ನು ಕೊಡುತ್ತೆ.
ಹ್ಮ್.
ಎಲ್ಲ ಆದಮೇಲೆ ಅದು 11 ದಿನ ನಾವು ತಿಥಿ ಇನ್ನೊಂದು ಮತ್ತೊಂದು ಅಂತ ನಾವು ಏನು ಮಾಡ್ತೀವಿ, ಅದು ಮಾಡಿದಾಗ ಏನಾಗುತ್ತೆ ಅಂದರೆ ಅದು ಒಂದು ಮೆಂಟಲಿ ಪ್ರಿಪೇರ್ ಆಗುತ್ತೆ.
ಹ್ಮ್. ಓಕೆ.
ಅಂದರೆ ಇವ್ರು ಇಷ್ಟೆಲ್ಲ ಮಾಡಿದ್ರು ಅಂದರೆ ನಾನು ಸತ್ತೋಗಿದ್ದೀನಿ, ಈಗೆಲ್ಲ ಮುಗೀತು, ಈಗ ಏನೋ ನಾನು ಕರ್ಮ ಸಹ ಮಾಡಿಬಿಡ್ತಾ ಇದ್ದಾರೆ ಅಂತ ಈ ಅಲ್ಲಿಗೆ ನನಗೂ ಇದಕ್ಕೂ ಋಣ ತೀರ್ತು ಅನ್ನೋ ಒಂದು ಮೈಂಡಲ್ಲಿ ಅದು ಮೈಂಡು ಫಿಕ್ಸ್ ಆಗುತ್ತೆ.
ಓಕೆ.
ಆವಾಗ ಏನಾಗುತ್ತೆ, ಸುಮಾರು 100ಕ್ಕೆ ಒಂದು 50% ಆತ್ಮಗಳೇನು ಮಾಡುತ್ತೆ, ಬೇರೆ ಜನ್ಮವನ್ನು ತಗೊಳ್ಳೋಕ್ಕೆ ಅಂತ ಅದು ಗ್ರೇಟ್ ಕಾನ್ಷಿಯಸ್ಗೆ ಹೊರಟೋಗುತ್ತೆ.
ಹ್ಮ್ ಹ್ಮ್.
ಇನ್ನು 50 ಪ್ರೇತಾತ್ಮಗಳು ಒಪ್ಪೋದಿಲ್ಲ.
ಓಕೆ.
ಓ ಇನ್ನೂ ಏನೋ ಇದೆ, ಯಾಕೆ ಹೋಗಬೇಕು, ಇನ್ನೂ ಸ್ವಲ್ಪ ದಿನ ಇರೋಣ, ಇನ್ನೂ ಸ್ವಲ್ಪ ಏನೋ ನೋಡೋಣ, ಇನ್ನೂ ಸ್ವಲ್ಪ ಏನೋ ಮಾಡೋಣ, ಈ ರೀತಿ ಕಾನ್ಸೆಪ್ಟಲ್ಲಿ ಕೆಲವಿರುತ್ತೆ.
ಹ್ಮ್ ಹ್ಮ್ ಹ್ಮ್.
ನಾವು ಆತ್ಮಗಳ ಬಗ್ಗೆ ನಾವು ಇದೇ ರೀತಿ ಅಂತ ನಾವು ಹೇಳಲಿಕ್ಕೆ ಆಗೋದೇ ಇಲ್ಲ.
ಓಕೆ. ಆತ್ಮಗಳಿಗೆ ಶೇಪ್ ಇರುತ್ತಾ?
ಖಂಡಿತವಾಗ್ಲೂ ಆತ್ಮಗಳಿಗೆ ಯಾವುದೇ ಶೇಪ್ ಇರೋದಿಲ್ಲ.
ನಾವು ಕೆಲವೊಂದನ್ನು ನೋಡ್ತೀವಿ, ವೈಟ್ ಕಲರ್ ಇರುತ್ತೆ, ಬ್ಲ್ಯಾಕ್ ಕಲರಲ್ಲಿ ನೋಡ್ತಾ ಇರ್ತೀವಿ.
ಅದು ಈಗ ನೀರನ್ನು ಹೇಗೆ ಒಂದು ಜಗ್ಗೆ ಹಾಕಿದಾಗ ಜಗ್ ರೂಪದಲ್ಲಿ ಕಾಣುತ್ತೆ, ಅದು ಬಕೆಟ್ಗೆ ಹಾಕಿದಾಗ ಬಕೆಟ್ ರೂಪದಲ್ಲಿ ಕಾಣುತ್ತೆ.
ಓಕೆ.
ಅದೇ ಥರ ಆತ್ಮ ಹೇಗೆ ಅಂದರೆ ನಮ್ಮ ಒಂದು ಇಮ್ಯಾಜಿನೇಷನ್ ಮೇಲೆ ಅಥವಾ ಒಂದು ಆತ್ಮ, ಇವಾಗ ಅಲ್ಲಿ ಏನೋ ಒಂದು ಆತ್ಮ ಇದೆ ಅಂತ ಇಟ್ಕೊಳ್ಳಿ, ಅದು ಆ್ಯಕ್ಚುಲಿ ಅದೇನು ಡ್ರೆಸ್ಸು ಗಿಸ್ಸು ಹಾಕ್ಕೊಂಡಿರೋದಿಲ್ಲ, ಬಟ್ ಒಂದು ಯಾವುದೋ ಒಂದು ಶೇಪನ್ನು ನೋಡಿ ನಾವೇನು ಮಾಡ್ತೀವಿ, ಅದು ಆತ್ಮ ಅಂತ ನಾವು ಫಿಕ್ಸ್ ಆಗ್ತೀವಿ. ಇದೇ ರೂಪದಲ್ಲಿ ಅಂತ ಯಾವುದೂ ಇರೋದಿಲ್ಲ. ಈಗ ಒಂದು ಹೆಣ್ಣು ಪ್ರೇತಾತ್ಮ ಅಲ್ಲಿ ಇರುತ್ತೆ ಅಂದ್ಕೊಳ್ಳಿ ಸಪೋಸ್, ಅದೇನಾಗುತ್ತೆ, ನಾವು ಒಂದು ಯಾವುದೋ ಒಂದು ರೂಪದಲ್ಲಿ ನಮ್ಗದು ಒಂದು ಹೆಣ್ಣಿನ ಥರ ಹೆಣ್ಣಿಗೆ ಸಂಬಂಧಪಟ್ಟಂಥ ಶೇಪಲ್ಲಿ ಅದು ಕಾಣಿಸುತ್ತೆ ಅಷ್ಟೇ, ಅದೇ ನಿಜವಾದ ಆಕಾರ ಪ್ರೇತಾತ್ಮಕ್ಕೆ ಇರೋದಿಲ್ಲ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಈಗ ನಾವೇನು ಮಾಡ್ತೀವಿ, ಮನೇಲಿ ಯಾರು ತೀರ್ಕೊಂಡಿರ್ತಾರೆ, ಏನೋ ಮನೇಲಿ ಕೆಲವು ವೈಬ್ರೇಷನ್ಸ್ ಆಗುತ್ತೆ, ಅದೊಂದು ವ್ಯಕ್ತಿ ಚೇಂಜ್ ಆಗ್ತಾನೆ. ಅವಾಗ ನಾವೇನು ಮಾಡ್ತೀವಿ ಮೈಂಡಲ್ಲಿ, ಈಗ ಮೊನ್ನೆ ನಮ್ಮ ಮನೇಲಿ ಇಂಥ ಸತ್ತೋದ್ರು, ಅದರ ಆತ್ಮನೇ ಇವಾಗ ಇಲ್ಲಿ ಓಡಾಡ್ತಾ ಇದೆ ಅನ್ನೋ ರೀತಿಯಲ್ಲಿ ಒಂದು ಶೇಪನ್ನು ನಾವು ಕಲ್ಪನೆ ಮಾಡ್ಕೊತೀವಿ.
ಹ್ಮ್.
ನಮ್ಮ ಇಮ್ಯಾಜಿನೇಷನ್ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ ಹೊರತು ಆತ್ಮ ಇಂಥ ಶೇಪಲ್ಲೇ ಕಾಣಿಸ್ಬೇಕಂತ ಕಾಣಿಸೋದಿಲ್ಲ.
ಓಕೆ. ಇವಾಗ ನಾವು ನೋಡಿದೀವಿ, ಕೆಲವೊಬ್ರು ಸುತ್ತಮುತ್ತನೇ ನೋಡ್ತೀವಿ, ಕೆಲವೊಬ್ಬರಿಗೆ ದೆವ್ವ ಮೈ ಮೇಲೆ ಬಂದಾಗ ನನಗೆ ಇಂಥದ್ದು ಬೇಕು ಅಂಥದ್ದು ಬೇಕು ಅಂತ ಡಿಮ್ಯಾಂಡ್ ಮಾಡುತ್ತೆ. ಅದ್ರ ಜೊತೆಗೆ ಅದು ದೇಹದಿಂದ ಹೊರಗಡೆ ಬಿಟ್ಟೋಗೋದಿಲ್ಲ. ಅವಾಗ ಯಾವುದೋ ಒಂದು ದೇವರ ಹತ್ರ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ಬಿಡಿಸುವಂಥ ಪ್ರಯತ್ನಗಳನ್ನ ಮಾಡ್ತಾರೆ. ಈ ರೇಖಿ ವಿಧಾನದಲ್ಲಿ ಯಾವ ರೀತಿ ಆತ್ಮವನ್ನು ಒಂದು ದೇಹದಿಂದ ಹೊರಗಡೆ ತಗೊಬರ್ತೀರಾ?
ಇಲ್ಲಿ ನಾನು ಆಗ್ಲಿಂದ ಹೇಳ್ತಾ ಇದ್ದೀನಿ, ನಮ್ಮದು ಏನು ಅಂತಂದರೆ ರೇಖಿ ಮತ್ತು ಹಿಪ್ನೋಟೈಸ್ ಎರಡೂ ಸಮಾನಾಂತರದಲ್ಲೇ ಮಿಕ್ಸ್ ಮಾಡೋದ್ರಿಂದ ಇಲ್ಲಿ ರಿಸಲ್ಟ್ಗಳು ಬರುತ್ತೆ. ಈಗ ಈ ಥರ ಕೇಳಿದಾಗ ಅದು ಹಿಪ್ನೋಟೈಸ್ಗೆ ಕನೆಕ್ಟ್ ಆಗುತ್ತೆ. ಇದು 3-4 ವಿಧಾನಗಳಿರುತ್ತೆ.
ಓಕೆ.
ಒಂದನೇ ವಿಧಾನ ನಾವೇನು ಮಾಡ್ತೀವಿ, ಆ ವ್ಯಕ್ತಿಯನ್ನು, ಅದಕ್ಕೆ ಮುಂಚೆ ಪ್ರೇತಾತ್ಮ ಯಾವ ಥರ ಅಂತ ಹೇಳ್ತೀನಿ. ಇಲ್ಲಿ ಪ್ರೇತಾತ್ಮಗಳು ಯಾವ ಥರ ಅಂದರೆ, ಈಗ 100ರಲ್ಲಿ ಒಂದು 70% ಪ್ರೇತಾತ್ಮಗಳು ಏನು ಮಾಡುತ್ತೆ, ಆಚೆಗೆ ಎಕ್ಸ್ಪೋಸ್ ಆಗೋದಿಲ್ಲ.
ಹ್ಮ್.
ಆರಾಮಾಗಿ ದೇಹದಲ್ಲಿ ಇದ್ಕೊಂಡು, ಆರಾಮಾಗಿ ತಿನ್ಕೊಂಡು, ಆರಾಮಾಗಿ ಉಣ್ಕೊಂಡು, ಆರಾಮಾಗಿ ರಿಲ್ಯಾಕ್ಸ್ ಆಗಿ ಆರಾಮಾಗಿರುತ್ತೆ.
ಹ್ಮ್ ಹ್ಮ್.
ಆದರೆ ಆ ವ್ಯಕ್ತಿಗೆ ಏನಾಗ್ತಾ ಇರುತ್ತೆ, ಅವರ ಬಿಹೇವಿಯರಲ್ ಚೇಂಜಸ್ ಕಾಣಿಸುತ್ತೆ, ಅವರ ಒಂದು ಮಾಡೋ ಕೆಲಸದಲ್ಲಿ ಚೇಂಜಸ್ ಕಾಣುತ್ತೆ, ಅಥವಾ ಆ ಒಂದು ಆತ್ಮ ಬದುಕಿದ್ದಾಗ ಅದಕ್ಕೇನು ಸಮಸ್ಯೆ ಆಗಿತ್ತು, ಅದಕ್ಕೇನು ತೊಂದರೆ ಆಗಿತ್ತು, ಸಾಯಬೇಕಾದ್ರೆ ಅದ್ರ ಮೆಂಟಾಲಿಟಿ ಹೇಗಿತ್ತು, ಅದೆಲ್ಲ ಇಲ್ಲಿ ಚೇಂಜಸ್ ಆಗ್ತಾ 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 ಹೋಗ್ತಾ ಇರುತ್ತೆ.
ಹ್ಮ್. ಓಕೆ. ಕೆಲವೊಂದು ವ್ಯಕ್ತಿಗಳನ್ನ ನಾವು ನೋಡಿರ್ತೀವಿ, ನೀವು ಮುಂಚೆ ಇದ್ದಂಗಿಲ್ಲ, ಬದಲಾಗಿದೆಯಾ ಅಂತಾರೆ.
ಹೌದು, ಬದಲಾಗಿದೆಯಾ ಅಂದರೆ ಆ ಥರ ಚೇಂಜಸ್ ಆಗುತ್ತೆ. ಬಟ್ ಅಲ್ಲಿ ನೀವು ಯಾವುದೇ ದೇವ್ರ ಹತ್ರ ಹೋದರೂ, ಯಾವುದೇ ಎಲ್ಲಿಗೆ ಹೋದರೂ ಸಹ ಅದು ಎಕ್ಸ್ಪೋಸ್ ಆಗೋದಿಲ್ಲ, ಕಾಣಿಸ್ಕೊಳ್ಳೋದಿಲ್ಲ.
ಓಕೆ.
ಅದರಲ್ಲೂ ಎರಡು ವಿಧಾನ ಇದೆ. ಯಾಕೆಂದರೆ ಒಂದು, ಈ ವ್ಯಕ್ತಿಯಲ್ಲಿರುವಂತಹ ಒಂದು will power ಏನು ಮಾಡುತ್ತೆ, ಒಳಗಡೆ ಇರುವಂತಹ ಒಂದು ಇನ್ನೊಂದು ಸಬ್ಕಾನ್ಷಿಯಸ್ ಮೈಂಡನ್ನು ಡ್ಯಾಮಿನೇಟ್ ಮಾಡ್ತಾ ಇರುತ್ತೆ.
ಹ್ಮ್. ಓಕೆ.
ಆಗ ಅದು ಬೇರೆ ಎಲ್ಲೂ ಬೇಗ ಕಾಣಿಸ್ಕೊಳ್ಳೋಕೆ ಆಗೋದಿಲ್ಲ, ಕಾಣಿಸ್ಕೊಳ್ಳೋದೇ ಇಲ್ಲ, ಬೇರೆ ಕಾಣಿಸ್ಕೊಳ್ಳೋದಿಲ್ಲ.
ಹ್ಮ್ ಹ್ಮ್.
ಇನ್ನು ಅದರಲ್ಲಿ ಇನ್ನು ಒಂದು 30% ಪ್ರೇತಾತ್ಮಗಳು ಏನು ಮಾಡುತ್ತೆ ಅಂದರೆ, ಈ ಅಮಾವಾಸ್ಯೆ ಹುಣ್ಣಿಮೆಗೆ ಅದು ಅದೇ ಇದು ಬೇಗ ಆಚೆ ಬರೋದು, ನಂಗೆ ಅದು ತಿನ್ನಬೇಕು ಇದು ತಿನ್ನಬೇಕು ಅನ್ನೋದು, ಅಥವಾ ದೇವಸ್ಥಾನಕ್ಕೆ ಹೋದಾಗ ಅದು ತನ್ನ ಒಂದು ವೈಬ್ರೇಷನನ್ನು ಶುರು ಮಾಡ್ಕೊಳ್ಳೋದು, ಹೀಗೆಲ್ಲ ಆಗುತ್ತೆ.
ಓಕೆ.
ಅಂದರೆ ಆಗ ಇವ್ರ ಮೈಂಡ್ ಏನಾಗಿರುತ್ತೆ, ಫುಲ್ಲಾಗಿ ಆ ಪ್ರೇತ ಅಂದರೆ ಇನ್ನೊಂದು ಸಬ್ಕಾನ್ಷಿಯಸ್ ಮೈಂಡ್ಗೆ ಫುಲ್ ಅಡಿಕ್ಟ್ ಆಗಿ ಇದು ಫುಲ್ಲು ನಮ್ಮ ಆತ್ಮಶಕ್ತಿ ಫುಲ್ಲು ಕಮ್ಮಿ ಆಗಿರುತ್ತೆ, ಅದಕ್ಕಿಂತ ಜಾಸ್ತಿ ಅದರ ಆತ್ಮಶಕ್ತಿ ವರ್ಕ್ ಮಾಡ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಅಂಥ ಸಂದರ್ಭದಲ್ಲಿ ಮಾತ್ರ ಮೈ ಮೇಲೆ ಬಂದು ಮಾತಾಡೋಂತಹ ಸಾಧ್ಯತೆಗಳಿರುತ್ತೆ.